ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 2 ಡಿಸೆಂಬರ್ 2024. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಅಪಿ ಅಡಿಕೆ 49,079, ಮಧ್ಯಸ್ಥ 48,859. ಯಲ್ಲಾಪುರ ಮಾರ್ಕೆಟಲ್ಲಿ ಅಪಿ ಅಡಿಕೆ ಹೆಚ್ಚಿನ ಬೆಲೆ 61,479 ರೇಟಿದೆ. ಗೋಣಿಕೊಪ್ಪಲ ಮಾರ್ಕೆಟಲ್ಲಿ 4,000, ಮಧ್ಯಸ್ಥ ಬೆಲೆ 3,700. ಇನ್ನು ಚಿತ್ರದುರ್ಗ ಮಾರ್ಕೆಟಲ್ಲಿ ಬೆಟ್ಟ ಅಡಿಕೆ 29,199, ಮಧ್ಯಸ್ಥ ಬೆಲೆ 28,949. ಶಿವಮೊಗ್ಗ ಮಾರ್ಕೆಟಲ್ಲಿ 54,619, ಮಧ್ಯಸ್ಥ ಬೆಲೆ 50,049. ಶಿರಸಿ ಮಾರ್ಕೆಟಲ್ಲಿ 38,989 ಇದೆ. ಹೆಚ್ಚಿನ ಬೆಲೆ ಬಂದು 50,000ವರೆಗೂ ರೇಟ್ ನಡೆದಿದೆ. ಬಂಟ್ವಾಳ ಮಾರ್ಕೆಟಲ್ಲಿ ಹಾಗೂ ಕಾರ್ಕಳ ಮಾರ್ಕೆಟಲ್ಲಿ, ಪುತ್ತೂರು ಮಾರ್ಕೆಟಲ್ಲಿ ಹಳೆ ವೆರೈಟಿ ಅಡಿಕೆ ಬಂದು 50,000 ರೂಪಾಯಿ ರೇಟ್ ನಡೆದಿದೆ. ಕುಮ್ಮಟ ಮಾರ್ಕೆಟಲ್ಲಿ 39,499 ರೇಟ್ ನಡೆದಿದೆ. ಬಂಟ್ವಾಳ, ಪುತ್ತೂರು, ಶಿವಮೊಗ್ಗ, ಸುಳ್ಯ ಮಾರ್ಕೆಟಲ್ಲಿ ಹೊಸ ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ 49,989 ರೇಟು ನಡೆದಿದೆ. ರಾಶಿ ಅಡಿಕೆ ಚಿತ್ರದುರ್ಗ, ಕೊಪ್ಪಳ, ಸಾಗರ, ಶಿವಮೊಗ್ಗ, ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಮಾರ್ಕೆಟ್ಗಳಲ್ಲಿ ರಾಶಿ ಅಡಿಕೆ ಟೆಂಡರ್ ಆಗಿದೆ. ಒಟ್ಟಾರಾಗಿ ಹೆಚ್ಚಿನ ಬೆಲೆ 51,899 ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ಅಡಿಕೆ 71,613. ತಿಪ್ಪೆಗೋಟು ಅಡಿಕೆ KR ಪೇಟೆ, ಕೊಪ್ಪಳ, ಸಾಗರ ಮಾರ್ಕೆಟ್ಗಳಲ್ಲಿ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 11,000, 16,399 ಸಾಗರ ಮಾರ್ಕೆಟಲ್ಲಿ ನಡೆದಿದೆ. ಸಿದ್ದಾಪುರ ಮತ್ತು ಯಲ್ಲಾಪುರ ಮಾರ್ಕೆಟಲ್ಲಿ ತಟ್ಟೆ ಬೆಟ್ಟ ಅಡಿಕೆ ನಡೆದಿದೆ. 36,610 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇಷ್ಟು ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ.